ಆ್ಯಕ್ಚುಲಿ ರಘು ಸರ್ ಅವರು ನನಗೆ ಸುಮಾರು ವರ್ಷಗಳಿಂದ ಪರಿಚಯ ಇದ್ದಾರೆ. ರಘು ಸರ್ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ ಅವ್ರು ಕೇಳಿದಾಗ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇತ್ತು, ಮಾಡೋಣ ವಿಜಯ್ ಅಂತ ಹೇಳಿದ್ರು. ಅದೇ ಡಿಸ್ಕಷನ್ ಸುಮಾರು ದಿನ ನಡೀತಾ ಇತ್ತು. ಅದೇ ಟೈಮ್ಗೆ ಸೆಕೆಂಡ್ ಲಾಕ್ಡೌನ್ ಬಂತು, ಅದು ಅಲ್ಲಿಗೆ ಬ್ರೇಕ್ ಆಯಿತು. ಆಮೇಲೆ ಅವಾಗ ಜೋಗ್ ಫಾಲ್ಸ್ ಹೋಗ್ಬಿಟ್ಟು ಒಂದು ಸಬ್ಜೆಕ್ಟ್ ಸೆಟ್ಲ್ ಆದೆ. ಅಲ್ಲಿ ಜೋಗ್ ಫಾಲ್ಸ್ ನೋಡ್ಕೊಂಡು ಕುಂತಿದ್ದಾಗ ಒಂದು ಟೀ ಕುಡಿಬೇಕಾದ್ರೆ ಏನಾದ್ರು ಮಾಡ್ಬೇಕಪ್ಪ ಸಬ್ಜೆಕ್ಟ್ ಅಂದ್ರೆ ಎಲ್ಲ ಜ್ಞಾಪಕ ಬಂದಿದೆ ಮುಂದೆ ಇರೋ ಜೋಗ್ ಫಾಲ್ಸು. ಅದು ನಮ್ಮ ಆ್ಯಂಕರ್ ಅವ್ರು ಹೇಳ್ದಂಗೆ ಅಣ್ಣವ್ರು ಹೇಳಿದರು, ಸಾಯದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನೋ ಮಾಡಬೇಕು ಅಂದಾಗ ಸಡನ್ನಾಗಿ ಒಂದು ಸಬ್ಜೆಕ್ಟ್ ಸ್ಟ್ರೈಕ್ ಆಯಿತು. ಅಲ್ಲಿಂದ ಅಲ್ಲೇ ಕುಂತಿ ಒಂದು ಸುಮಾರು ಒಂದು ತಿಂಗಳೊಳಗಡೆ ಸ್ಕ್ರಿಪ್ಟ್ ಮಾಡಿಕೊಂಡು ಬೆಂಗಳೂರು ಬಂದೆ. ರಘು ಸರ್ ಅವ್ರಿಗೆ ಆ ಸಬ್ಜೆಕ್ಟ್ ಹೇಳಿದೆ. ಅವ್ರು ಕೇಳಿದ ತಕ್ಷಣ ಒಂದೇ ಹೇಳಿದ್ದು, ತುಂಬ ಚೆನ್ನಾಗಿದೆ ಮಾಡೋಣ ಅಂತಂದರು. ರಘು ಸರ್ ಹೇಳಿದ್ರು, ಈ ಸಬ್ಜೆಕ್ಟು ನಮಗೆ ರಾಘು ಸರ್ ತುಂಬ ಚೆನ್ನಾಗಿದೆ ಅಂತಂದರು. ಅದು ಹೇಳಿ ಒಂದು ವಾರಕ್ಕೆ ನಿಮಗೆ ಸಿನಿಮಾ ಟೇಕ್ ಆಫ್ ಆಯಿತು. ರಾಘು ಸರ್ನ ಭೇಟಿ ಮಾಡಿದ್ವಿ. ರಾಘು ಸರ್ ಜಸ್ಟ್ ಒಂದು ಇಪ್ಪತ್ತು ನಿಮಿಷ ಕತೆ ಕೇಳಿದ್ರು, ಏನೂ ಹೇಳಿಲ್ಲ, ಈ ಕತೆ ತುಂಬ ಚೆನ್ನಾಗಿದೆ ಮಾಡೋಣ ಅಂತ ಎಂಕರೇಜ್ ಮಾಡಿದ್ರು. ತುಂಬ thank you sir. ಅದಾದಮೇಲೆ ಆ್ಯಕ್ಚುಲಿ ಈ ಸಿನಿಮಾನಲ್ಲಿ ಹೀರೋ ಹೆಸರು ವಿಕ್ರಮ್. ಆ ಹೆಸರಿನ ಕಾರಣ ಏನಂದರೆ ಶಿವಣ್ಣ ಅವ್ರದ್ದು ವಿಕ್ರಮ್ ಅಂತ ಸಿನಿಮಾ ಬಂದಿತ್ತು. ಆ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಶಿವಣ್ಣ ಅವ್ರ ಹೆಸರಲ್ಲೇ ಆ ವಿಕ್ರಮನ ಕ್ಯಾರೆಕ್ಟರ್ ಹಂಗೆ ಟ್ರಾವೆಲ್ ಆಯಿತು. ಇದು ತುಂಬ ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರೋ ಸಬ್ಜೆಕ್ಟು. ಆದರೆ ಈ ಸಬ್ಜೆಕ್ಟ್ ಹೇಗಂದರೆ ನಿಮಗೆ ಅದಾಗದೇ ಕ್ರಿಯೇಷನ್ ಆಗಿರೋಂಥದ್ದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಬ್ಜೆಕ್ಟ್ ನವರಸಗಳು ಇದೆ, ಅಂದರೆ ನಿಮ್ಗೆ ಹಾಸ್ಯ ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಎಲ್ಲಾನು ಕೂಡ ಬಂದಿರುವಂಥದ್ದು. ಮತ್ತು ಫುಲ್ಲು ನಿಮಗೆ ಬ್ಯೂಟಿಫುಲ್ ಲೊಕೇಶನ್ನ ಈ ಸಿನಿಮಾ ನಿಮಗೆ ಶೂಟ್ ಮಾಡಿದ್ದೀವಿ. ಸಕಲೇಶ್ಪುರದಲ್ಲಿ ಶೂಟ್ ಮಾಡಿದ್ದೀವಿ ಮತ್ತು ಜೋಗ್ ಫಾಲ್ಸಲ್ಲಿ ಶೂಟ್ ಮಾಡಿದ್ದೀವಿ. ಸಿನಿಮಾ ನಿಮಗೆ ಒಂದು ಮೂರು ಹಾಡಿದೆ, ಅದು ಅದ್ಭುತವಾಗಿ ಮೂಡಿ ಬಂದಿದೆ. ಅದೇ ಇದೇ ಥರ ನಿಮಗೆ ಪ್ರತಿಯೊಂದು ಕ್ರೂನು ಅದಾಗದೇ ಬಿಲ್ಡ್ ಆಗ್ತಾ ಹೋಯಿತು. ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದು ನಂದು ಮೊದಲನೇ ಡೆಬ್ಯೂ ಮೂವಿ ಸರ್. ಆ್ಯಕ್ಚುಲಿ ನನಗೆ ಕತೆ ಕಾದಂಬರಿ ಬರೋ ಹವ್ಯಾಸ ಇತ್ತು. ಒಂದು ಗೋಲ್ಡ್ ಫೀವರ್ ಅಂತ ನಾಟಕ ಪಬ್ಲಿಷ್ ಮಾಡಿದ್ದೆ. ಅದಾದಮೇಲೆ ಸೋಮನಾಥಪುರ ರಹಸ್ಯ ಅಂತ ಒಂದು ಕಾದಂಬರಿ ಪಬ್ಲಿಷ್ ಮಾಡಿದ್ದೆ. ಅದಾದ್ಮೇಲೆ ಸಿನಿಮಾ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು, ಅದ್ರ ಬಗ್ಗೆ ಸ್ವಲ್ಪ ಓದ್ತಾ ಬರೀತಾ ಅದೇ ಥರ ಹಂಗೆ ಟ್ರಾವೆಲ್ ಆಗಿ ಇಲ್ಲಿವರೆಗೂ ಕರ್ಕೊಂಡ್ಬಂದ್ಬಿಟ್ಟಿದೆ sir cinema. Sir trailer release ಆಗಿದೆ, ಟ್ರೈಲರ್ಗೂ ಅದ್ಭುತವಾದಂಥ ರೆಸ್ಪಾನ್ಸ್ ಬಂದಿದೆ. ಮತ್ತು ಮುಂಜಾನೆ ಸಾಂಗಿಗೂ ಸುಮಾರು ಒಂದು ಹದಿನಾರು ಹದಿನೇಳು ಲಕ್ಷ ಜನ ವ್ಯೂವರ್ಸು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಮನದನ್ನೇ ಸಾಂಗ್ ಸಹ ನಿಮ್ಗೆ ಅದ್ಭುತವಾಗಿ ಇವತ್ತಿಗೂ ನಿಮ್ಗೆ ಹದಿನಾರು ಹದಿನೇಳು ಲಕ್ಷ ಜನ ನಿಮಗೆ ಆಲ್ಮೋಸ್ಟ್ ಒಂದು ವಾರದಲ್ಲೇ ನಮಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ಎಲ್ಲ ಕಡೆ ನಮಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಿದೆ. ಅದು ತುಂಬ ಚೆಂದಾಗಿ ಮೂವಿ ರನ್ ಆಗ್ತಿದೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್ ಆ್ಯಕ್ಚುಲಿ ಇದು ಕನ್ನಡಿಗ ಅನ್ನೋದು ನಾನು ಇಟ್ಕೊಂಡಿದ್ದೆ ಹೆಸರು ಸರ್. ಅದು ಆ್ಯಕ್ಚುಲಿ ಏನಂದರೆ ಅದೊಂಥರ ಕಾವ್ಯನಾಮ ಥರ ಕನ್ನಡಿಗ ಅಂತ ಹೆಸರು ಇಟ್ಕೊಂಡಿರೋದು. ಅದು ಬೇಸಿಕಲಿ ವಿಜಯ್ ಕನ್ನಡಿಗ ಅರ್ಥ ಏನಂದರೆ ಕನ್ನಡಿಗರಿಗೆ ವಿಜಯವಾಗಲಿ ಅನ್ನೋ ಆ ಹೆಸರು ಟ್ಯಾಕ್ಸ್ ಆಗೋದು. ವಿಜಯ್ ಕನ್ನಡಿಗ ನಾನೊಬ್ಬನಿಗೆ ಅಲ್ಲ, ಈಗ ಯಾರೋ ನನ್ನ ಹೆಸರನ್ನ ಕರೆದ್ರೆ ವಿಜಯ್ ಕನ್ನಡಿಗ ಅಂದರೆ ಕನ್ನಡಿಗರೇ ಒಂದು ವಿಶೇಷವಾದ ಜಯ ಆಗಲಿ ಅನ್ನೋದಕ್ಕೋಸ್ಕರ ಆ ಟೈಟಲ್ನ ಇಟ್ಕೊಂಡಿರೋ ಸರ್.
ಸರ್ ಸರ್ ಇನ್ನೊಂದು ಇದರಲ್ಲಿ ಒಂದು ಕೋ ಇನ್ಸಿಡೆಂಟ್ ಇದೆ. ಅದು ರಾಘು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನನಗೆ ನೀವು ವಿಜಯ್, ಆಕ್ಚುಲಿ ಪ್ರೊಡ್ಯೂಸರ್ ಹೆಸರು ರಾಘವೇಂದ್ರ ಅಂತ. ಅದು ರಾಘು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಅವ್ರ ಹೆಸರು vijayraghavendra ಅಂದ್ಬಿಟ್ಟು, ನನ್ನ ಹೆಸರು ವಿಜಯ್, ಪ್ರೊಡ್ಯೂಸರ್ ರಾಘವೇಂದ್ರ ಅಂತ ಸರ್. ಅದು ಹಂಗೆ ಒಂದು ಮ್ಯಾಜಿಕ್ ನಡೀತಾ ಇದೆ ಸರ್ ಸಿನಿಮಾನಲ್ಲಿ. ಹಾಂ ಸರ್. ಸರ್ ಇಲ್ಲ, vijayraghavendra ನಮ್ಮ ಪ್ರೊಡ್ಯೂಸರ್ ಸರ್. ಹಾಂ ಸರ್, ಎಲ್ಲ ಎರಡೂ ಸೇರಿ ಡೆಫಿನೆಟ್ಲಿ ನಮಗೆ ಹೆಸರಲ್ಲೂ ವಿಜಯ ಇದೆ, ರಾಘು ಸರ್ ಹೆಸರಲ್ಲೂ ವಿಜಯ ಇದೆ. ಇದು ಒಂದು ಒಳ್ಳೆ ಉತ್ತಮ ಉತ್ತಮವಾದ ಮೂವಿ, ವಿಜಯ ಸಿಕ್ಕಿದೆ ಆಲ್ರೆಡಿ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಸರ್ ಸೆನ್ಸಾರ್ ಆಗಿದೆ. ಆ್ಯಕ್ಚುಲಿ ಸೆನ್ಸಾರ್ ನಮ್ಮದು ನಾವು ಮೂವಿ ಸೆನ್ಸಾರ್ ತೋರಿಸಿದಾಗ ಸರ್, ಮೂವಿ ಮುಗಿದ ಮೇಲೆ ಯಾವುದೇ ಒಂದು ಕಟ್ಸ್ ನಮ್ಗೆ ಹೇಳಿಲ್ಲ ಸರ್. ಯಾವುದೇ ರೀತಿ ನೀವು ಇದನ್ನು ಕರೆಕ್ಷನ್ ಮಾಡಿ ಅದನ್ನು ನಮ್ಗೆ ಏನೂ ಹೇಳಿಲ್ಲ. ನೋಡಿದ್ರು ನಮಗೆ ಸರ್ಟಿಫಿಕೇಟ್ ಕೊಟ್ಟರು ಸರ್. ಏನು ಒಂದು ಬ್ಲರ್ ಮಾಡಿ ಏನೂ ಹೇಳಿಲ್ಲ, ಎಲ್ಲ ಕ್ಲೀನಾಗಿ ಪರ್ಫೆಕ್ಟಾಗಿ ನಮ್ಮ ಪ್ರೊಡ್ಯೂಸರ್ಸ್ ಪ್ಲ್ಯಾನ್ ಮಾಡಿದ್ರು, ಹಿಂಗೆ ಮಾಡೋದು, ಶೂಟಿಂಗು ಪರ್ಫೆಕ್ಟಾಗಿ ಆಯಿತು, ಸೆನ್ಸರ್ ಪರ್ಫೆಕ್ಟ್ ಆಗಿತ್ತು, ಯಾವುದೇ ರೀತಿ ತೊಂದರೆಗಳು ಬರಲಿಲ್ಲ ಸರ್ ನಮಗೆ, ಆ ಭಗವಂತನ ಆಶೀರ್ವಾದದಿಂದ. ಆಯಿತು ಸರ್. ಹ್ಞೂ ಸರ್, ಡಿಸ್ಟ್ರಿಬ್ಯೂಟರ್ ಬಗ್ಗೆ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ ಸರ್. ಡಿಸ್ಟ್ರಿಬ್ಯೂಟರ್ ಅನಿಲ್ ಅಂದ್ಬಿಟ್ಟು, ಅದ್ರ ಬಗ್ಗೆ ಅಭಿಜಿತ್ ವಿಲಿಯಮ್ಸ್ ಅಂತ ಸರ್. ಮತ್ತೆ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಬೇಕು. ಸಬ್ಜೆಕ್ಟ್ ರೆಡಿ ಆದ್ಮೇಲೆ ನಮಗೆ ಒಂದೊಳ್ಳೆ ಟೀಮ್ ಹಂಗೆ ಬಿಲ್ಡ್ ಆಯಿತು. ನಮ್ಮ ಸುಮನ್ ಜಾದೂಗರವರಾಗಿರ್ಬೋದು, ಮತ್ತು ಕೋ ಡೈರೆಕ್ಟ್ರು ದೇವರಾಜರಾಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಆಗಿರ್ಬೋದು, ಒಂದೊಳ್ಳೆ ಟೀಮ್ ಬಿಲ್ಡ್ ಆಗಿ ಇದೊಂದು ಟೀಮ್ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಮ್ದೊಂದು ಕ್ರಿಯೇಷನ್ನ ಅಥವಾ ಒಂದು ಒಳ್ಳೆ ರೀತಿ ಡೆವಲಪ್ ಮಾಡಿ ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಬರೋಕ್ಕೆ ಕಾರಣ ಎಲ್ಲರೂ ಟೀಮ್ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದೊಂದು debut movie sir. Sir thank you.
Thank you so much sir. ಅದರ ಜೊತೆಗೆ ಈಗ ಒಂದು.
ಆ್ಯಕ್ಚುಲಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ನಮಸ್ಕಾರ. ಆ, ಇಲ್ಲಿ ಕುಂತಿರೋ ಆ್ಯಕ್ಟರ್ vijayraghavendra ಅವರಿಗೆ ನನ್ನ ನನ್ನ ನಮಸ್ಕಾರ. ಎಲ್ಲರೂ ಎಲ್ಲರೂ ಅದ್ಭುತ ಕಲಾವಿದರು. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ ನನ್ನ ನಮಸ್ಕಾರ. ಆ, ಹಾಡು ಮ್ಯೂಸಿಕ್ ಬಗ್ಗೆ ಹೇಳಬೇಕಂದ್ರೆ ಒಂದು ಕೋಇನ್ಸಿಡೆನ್ಸ್ ಏನಂದರೆ, ನಾನು ಬೆಳೆದಿದ್ದು ಮಲೆನಾಡಲ್ಲ, ಬಟ್ ಆದರೆ ಹುಟ್ಟಿರೋದು ಮಲೆನಾಡಲ್ಲಿ, ಸಿರ್ಸಿಯಲ್ಲಿ ಹುಟ್ಟಿರೋದು ನಾನು. ಸೊ ಹಾಗಾಗಿ I think subconsciously I'm connected the place ಒಂದು. ಎರಡನೇದು, my mom comes from place which is Malnad again, it's Shivamogga. So ಹಾಗೆ I don't have to learn, ಅಂದರೆ ಕಲಿತು ಮಾಡೋಂಥ ವಿಷಯ ಇದ್ದಿಲ್ಲ ಇದರಲ್ಲಿ ಒಂದು. ಎರಡನೇದು, ನಾನು ಇದು ಹಾಡು ಬಗ್ಗೆ ಒಂದು ನಾನು ವಿ- ಆ, ರಘು ಸರ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಆ, ರಘು ದೀಕ್ಷಿತ್ ಅವರು ಅವ್ರು ನನಗೆ ಸಿಗ್ತಾ ಇರ್ತಾರೆ ಅವಾಗವಾಗ. ಇಲ್ಲ ನಾನು ಸಿನಿಮಾದಲ್ಲಿ ಹಾಡ್ದು ಬಿಟ್ಬಿಟ್ಟಿದ್ದೀನಿ ಅಂತ ಏನೋ ಹೇಳ್ತಾ ಇರ್ತಾರೆ ಅವಾಗವಾಗ. I have I want to do concentrate on my band and other stuffs ಅಂತ ಹೇಳ್ತಾ ಇರ್ತಾರೆ.
So ನಾನು ಅಪ್ರೋಚ್ ಮಾಡೋಕ್ಕಿಂತ ಮುಂಚೆನೇ I I had heard this from him. So ಆದಮೇಲೆ ಕಲೈ ಮಾಸ್ಟರ್ ಬಂದಿದ್ರು. ಕಲೈ ಮಾಸ್ಟರ್ ಕೇಳಿದ್ರು ಹಾಡು, ತುಂಬ ಚೆನ್ನಾಗಿದೆ, ಇದನ್ನು ಹೆಂಗನ ಮಾಡಿ ಪ್ರಮೋಟ್ ಮಾಡಬೇಕಲ್ಲ, we need a face ಅಂತ ಹೇಳ್ತಾ ಇದ್ರು. ಸೊ ಹಂಗಾಗಿ ರಘು ದೀಕ್ಷಿತ್ ಸರ್ಗೆ ಕಲೈ master I think he spoken to him on the sets. Then Raghu ನನಗೆ ಹಾಡು ಕಳಿಸಿ ಅಂತ ಹೇಳಿದರು. ರಘು ಸರ್ ಹಾಡು ಕಳಿಸಿದ ಮೇಲೆ ಏ ಅದ್ಭುತವಾಗಿ ಬಂದಿದೆ, ನಾನು ಹಾಡ್ತೀನಿ ಅಂತ ಹೇಳಿದರು. So that's that was a first positive sign that we got from the music. So we all know Raghu Dixit ಅವ್ರ ಫೋಕಲ್ಲಿ he represents Karnataka Karna Karnatakan folk basically. So something coming from that the person like him was definitely overwhelming ಒಂದು. ಸೊ ಹಾಗಾಗಿ ಈ ಸಾಂಗ್ ಬಂತು. ಸೊ ನಾಗೇಂದ್ರ ಪ್ರಸಾದ್ ಅವರಿಗೆ ಕೂಡ ನಾನು ಹಾಡು ಕಳಿಸಿದೆ. ಸರ್ ನೀವು ನಿಮಗೆ ನಾ ಹೇಳಿದರು, ನಾ ನಾನು ಬ್ಯುಸಿ ಇದ್ದೀನಿ ಅಂತಲೇ ಹೇಳಿದರು. ನಾನು ಅಂದೆ, ಸರ್ ನಿಮ್ಗೆ ಇಷ್ಟ ಆದರೆ ಬರೀರಿ, ನೀವು ನೀವೇ ಬರೀಬೇಕು, ಇಲ್ಲಾಂದ್ರೆ ನಾನು ಬೇರೆ ಹಾಡು ಮಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಸುಮ್ಮನೆ ಫೋನ್ ಮಾಡಿಬಿಟ್ಟು, ಏ ನನಗಿಷ್ಟ ಆದರೆ ನಾನು ಬರಿತೀನಿ, ಅಂದ್ರೆ ಬರೆಯಲ್ಲ ಅಂದರು. ಓಕೆ ಸರ್ ಅಂತ ಕಳಿಸ್ಕೊಟ್ವಿ. ಕಳಿಸಿದ ಮೇಲೆ ಇಮಿಡಿಯೇಟ್ ಕಾಲ್ ಮಾಡಿ, ಏ ಬರಿತೀನಿ ಅವಿನಾಶ್ ಅಂತ ಹೇಳಿದರು. ಸೊ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಧ್ಯದಲ್ಲಿ. ಒಂದು this is how this became a part of the movie ಒಂದು. So first of all I would like to thank my team. ಅವರಿಲ್ಲಂದರೆ ಈ ಸೌಂಡು, ಇದು ಡಿಸೈನ್ ಏನು ಕೇಳ್ತಾ ಇದ್ರಲ್ಲ, it wouldn't have been a possibility. So my my first first assistant and programmer Jatin Darshan ಅಂತ, he is always with me on throughout the project ಒಂದು. And mix engineer, the sounding that you hear has come from an expert. So ನಮ್ದು ಏನು ಇನ್ಪುಟ್ಸ್ ಇದ್ದರೆ ಕೂಡ ಅದನ್ನು ಎಕ್ಸಿಕ್ಯೂಟ್ ಮಾಡೋರು there are people. So why am bringing this thing ಅಂದರೆ, ಒಬ್ಬರಿಂದ ಆಗಂಥ ಕೆಲಸ ಅಲ್ಲ, ಜನರ ಮಧ್ಯೆ ಮಾಡಿ ಅದನ್ನು ಜಾನಪದ ಮಾಡ್ಬೇಕನ್ನೋದು ಒಂದು ಉದ್ದೇಶ. So that was the point I was trying to draw. So ಅವ್ರಿಗೂ thanks ಅಂತ ಹೇಳಿ ಪಡ್ ಇಷ್ಟಪಡ್ತೀನಿ. ಸೊ ಅದಾದಮೇಲೆ mystery movie. So mystery movie is definitely a very diffi difficult genre because sound ಡಿಸೈನಲ್ಲೇ ಹೆದರ್ಸ್ಬಿಡ್ತಾ ಇರ್ತಾರೆ. ಅದರಲ್ಲಿ ನನ್ನ ಪಾರ್ಟ್ ಏನು ಅಂತ ನಾನು ಥಿಂಕ್ ಮಾಡ್ತಾ ಇರ್ತೀನಿ. ಬಟ್ ಆದರೂ ಈ ಈ project basically has lot of scope for music. ಇದರಲ್ಲಿ ಮಿಸ್ಟ್ರಿ ಅಂದಮೇಲೆ ಏನು ರೊಮ್ಯಾನ್ಸ್ ಇರಲ್ಲ. ಸಿ ಎನಿ my music ಡೈರೆಕ್ಟರ್ಗೆ ಒಂದು ರೊಮ್ಯಾಂಟಿಕ್ ಸಾಂಗ್ ಮಾಡಬೇಕು, ಒಂದು ಫೋಕ್ ಸಾಂಗ್ ಮಾಡಬೇಕು, ಎಲ್ಲ ಕಲರ್ಸ್ ಇರಬೇಕು ಅಂತ ಇಷ್ಟಪಡ್ತಾ ಇರ್ತೀನಿ. It sounded like a palette. So ಇದರಲ್ಲಿ ಒಂದು ರೊಮ್ಯಾನ್ಸ್ ರೊಮ್ಯಾಂಟಿಕ್ ಮೂವಿ ಇದೆ ಫುಲ್ ಮೂವಿಯಲ್ಲಿ, ಮಿಸ್ಟ್ರಿ ಇದೆ, ಥ್ರಿಲ್ಲರು ಇದೆ, ಫೈಟು ಇದೆ. So all this was a part of the movie and that was very exciting for any music director. It was same for me. So ನಾನು ಇದನ್ನು ಚಾಲೆಂಜಾಗಿ ತೊಗೊಂಡು I think I have try try to bring in some native elements plus ಇವಾಗ ನ್ಯೂ ಏಜ್ಗೆ ನ್ಯೂ ಏಜ್ಗೆ ಕನ್ವೆ ಮಾಡೋಂಥ ಕಾನ್ಸೆಪ್ಟ್. ಇವಾಗ ನೀವು ಫೋಕ್ ಸಾಂಗ್ ಕೇಳಿದ್ದೀರಾ, I have used even guitars, I have used bass guitars also. So it's not just native. ಇವತ್ತು ಇವತ್ತಿಗೆ ನ್ಯೂ ಏಜ್ ಕೂಡ ಈ ಹಾಡು ಕೇಳಲಿ ಅಂತ ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು I have produced this song. So this is what. And we have Jog one nought one music ಬಗ್ಗೆ ಹೇಳಬೇಕಂದ್ರೆ ನಮ್ಮ ಇದರಲ್ಲಿ ನಾಲ್ಕು ಹಾಡಿದೆ. ಒಂದು ಇವಾಗ ನೀವು ನೋಡ್ ನೋಡ್ತಕ್ಕಂಥ ಹಾಡು ರಘು ದೀಕ್ಷಿತ್ ಅವ್ರು ಹಾಡಿರೋದು ಮುಂಜಾನೆ ಮಂಜನ್ನು ಹೊತ್ತು ಅಂತ. ಇದಾದಮೇಲೆ ಒಂದು ಸಂಚಿತ್ ಹೆಗಡೆ ಸಾಂಗ್ ಇದೆ, ಮನದನ್ನೇ ಮನದನ್ನೇ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಎರಡೂ ಹಾಡುಗಳಿಗೆ. ಒಂದು ಇದಾದಮೇಲೆ ಒಂದು ಒಂದು ಫೋಕ್ ಸಾಂಗ್ ಇದೆ, ನನ್ನ ಮಿತ್ರ ರಾಮಚಂದ್ರ ಹಡಪದ್ ಹಾಡಿದ್ದಾರೆ. It is actually the philosophy of the whole movie, so that is not been released. ಅದು ರಿಲೀಸ್ ಆಗುತ್ತೆ ಸ್ವಲ್ಪ ದಿವಸದಲ್ಲಿ. ಮತ್ತು ಕ್ಲೈಮ್ಯಾಕ್ಸಿಗೆ ಒಂದು ಇಂಗ್ಲೀಷ್ ಸಾಂಗ್ ನಾವು ಅಟೆಂಪ್ಟ್ ಮಾಡಿದ್ದೀವಿ, ಅದು ಕೂಡ ಒಂದು ಫಿಲಾಸಫಿ ಹೇಳಲಿಕ್ಕೆ ಟ್ರೈ ಮಾಡಿದ್ದೀವಿ ಅದರಲ್ಲಿ. It's it's basically a rock ಕಾನ್ಸೆಪ್ಟಲ್ಲಿ ಒಂದು ಅದೊಂದು ಕ್ರಿಯೇಷನ್ ಆಗಿದೆ. So it's that that is something we have thought out of the box. I I hope that it works for the movie. We have already seen the movie, so we felt as a team ಇದು ವರ್ಕ್ ಆಗ್ತಾ ಇದೆ ಅಂತ. So we just waiting for the results. This is all about. So ಏನು open question please.
Okay, thank you.
Thank you so much. Thank you.
ಪ್ರಶ್ನೆನೇ ಇಲ್ಲ, ಅಷ್ಟು ಚೆನ್ನಾಗಿ.
ಫಸ್ಟ್ ಹೇಳ್ಬೇಕಂದ್ರೆ ಈ ಪಿಕ್ಚರ್ ನಂಗೆ ಸಿಗೋಕ್ಕೆ ಮೇನ್ ಕಾರಣ ಸ್ಪಂದನ ಮೇಡಮ್. ಏನಕ್ಕಾದ್ರೆ ಪ್ರೊಡ್ಯೂಸರ್ ಸರ್ ಫಸ್ಟು ಮೀಟ್ ಆದಾಗ ಅದೇ ಹೇಳೋರು, ಸರ್ ಈ ಸಾಂಗ್ ಮಾಡೋಕ್ಕೆ ಮುಂಚೆ ನಾನು ಕೇಳಿದಾಗ ಯಾರು ಮಾಡೋಣ ಅಂದಾಗ ಮೇಡಮ್ಮು ಪ್ರೊಡ್ಯೂಸರ್ ಸರ್ಗೆ ಹೇಳಿದ್ರಂತೆ. ಅವಾಗ ಅವ್ರನ್ನ ನೆನೆಸ್ಕೊಳ್ಳೋಕೆ ತುಂಬ ಈ ಟೈಮಲ್ಲಿ ಇದಾಗಿದ್ದೀನಿ. ಫಸ್ಟ್ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ ಸರ್ ಸರ್ ಅವ್ರು ಹೆಂಗಂದರೆ ಎವ್ರಿ ಮೂಮೆಂಟಲ್ಲೂ ನಾನು ಸ್ಟಾರ್ಟ್ ಆದಾಗಿಂದ ಇವಾಗವರೆಗೂ ಅದೇ ಎನರ್ಜಿ ನೋಡ್ತಾ ಇದ್ದೀನಿ. ಆಮೇಲೆ ಎಲ್ಲ ಮೂಮೆಂಟಲ್ಲೂ ಒಂದೊಂದು ಶಾರ್ಟ್ ಮಾಡೋವಾಗಲೂ ಎಂಜಾಯ್ ಮಾಡೋರು. ಇದೇನಕ್ಕೆ ಎತ್ತ ಅಂತ ಕೇಳೋರು. ಅದು ಕೇಳಾದ್ಮೇಲೆ ಬೇಡ ಅಂತ ಇರಲಿಲ್ಲ, ಮಾಡಿ ಚೆನ್ನಾಗಿದೆ. ಇಂಥ ಪ್ರೊಡ್ಯೂಸರ್ಸ್ ನಿಜಲ್ಲೂ ನಮ್ಮ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ. ಅವ್ರು ಇನ್ನೂ ನೂರಾರು ಪಿಕ್ಚರ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಇನ್ನೊಂದು ಹೇಳ್ಬೇಕಂದ್ರೆ vijayraghavendra ಸರ್ ಅವ್ರ ಹತ್ರ ನಾನು ತುಂಬ ಆಸೆ ಪಡ್ತೀನಿ, ಮತ್ತೆ ಮತ್ತೆ ಅವ್ರ ಜೊತೆ ಕೆಲಸನೇ ಮಾಡ್ತಾ ಇರಬೇಕು ಅನ್ನೋದು. ಏನಾದ್ರು ಟೆಕ್ನಿಷಿಯನ್ ಏನಾದ್ರು ಒಂದು ಅನ್ಕೋತಾರೆ ಅಂದರೆ ಖಂಡಿತ ಆಗುತ್ತೆ. ಅವ್ರ ಹತ್ರ ಯಾವ ಮೂಮೆಂಟು ಯಾವ ಇದನ್ನು ಬೇಡ ಅನ್ನೋದೇ ಇಲ್ಲ. ಆಯ್ತು ಮಾಸ್ಟರ್ ಮಾಡೋದು. ಅದೆಷ್ಟು ಈಸಿಯಾಗಿ ಹೇಳ್ತಾರೆ ಗೊತ್ತಾ? ನಾವು ರಿಹರ್ಸಲ್ ಮೂರ್ನಾಲ್ಕು ದಿವಸ ರಿಹರ್ಸಲ್ ಮಾಡಿರ್ತೀವಿ ಕ್ಲಾಸಲ್ಲಿ. ಅವ್ರ ಹತ್ರ ಹೋಗ್ತವ್ರು ಸರ್, ಹೌದಾ ಮಾಸ್ಟರ್ ಫಸ್ಟ್ ಹಿಂಗೆ ನೋಡ್ತಾರೆ, ಆಯ್ತು ಬಿಡಿ ಮಾಸ್ಟರ್ ಮಾಡೋಣ. ಇದೇನು ನಾಲ್ಕೈದು ದಿವಸ ರಿಹರ್ಸಲ್ ಮಾಡಿ ಇಷ್ಟು ಕಷ್ಟವಾದ ಮೂಮೆಂಟ್ ಕೊಟ್ಟರು ಮಾಡೋಣ ಬಿಡು, ಈಸಿಯಾಗಿ ಹೇಳ್ತಾರಲ್ಲ, ಆ ಎನರ್ಜಿ ತುಂಬ thanks sir. ಆಮೇಲೆ ಮೇಡಮ್ ಫ್ರೇಮ್ ಮುಂದೆ ಬಂದಾಗ ಆ ಪರ್ಫಾರ್ಮ್ ಮಾಡೋದಾಗಲಿ ನಾನು ಇನ್ನೂ ಏನೋ ಮಾಡಬೇಕು ಇನ್ನೂ ಏನೋ ಮಾಡಬೇಕು ಅನ್ನೋ ಕಾಳಜಿ ಇದೆಯಲ್ಲ, ಅದು ತುಂಬ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ thank you madam support ಮಾಡಿದ್ದಕ್ಕೆ. ಆಮೇಲೆ ಡೈರೆಕ್ಟ್ರು ಅವರು ಅಷ್ಟೇ ಸರ್, ಈ ಸಿನಿಮಾದಲ್ಲಿ ನೀವೇನು ಅನ್ಕೋತೀರ ಅದನ್ನ ಮಾಡಿ ಸರ್, ಆ ಥರ ಸಪೋರ್ಟಿವ್ ಆಗಿದ್ರು, ಅವ್ರಿಗೂ thanks. ಆಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದ್ಭುತವಾದ ಸಾಂಗ್ಗಳು. ಈ ವಿಷಲ್ ಬರೋ ಕಾರಣನೇ ಅವರೇ. ಫಸ್ಟ್ ನಾವು ಕನ್ಸ್ ಕಾಣ್ಬೇಕಂದ್ರೆ ಸೌಂಡಿಂಗ್, ಆ ಸೌಂಡಿಂಗ್ ಇದ್ದಾಗ ಮಾತ್ರ ನಾವು ಏನೇ ಒಂದು ಡ್ರೀಮ್ ಕಾಣೋಕ್ಕೆ ಸಾಧ್ಯ. ತುಂಬ ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದೀರಿ ಸಾಂಗು. ಆಮೇಲೆ ರಘು ದೀಕ್ಷಿತ್ ಸರ್ ಅವರು ಅಷ್ಟೇ, ಬ್ಯಾಕ್ ಪೈನ್ ಇತ್ತು ಸಾಂಗ್ ಶೂಟ್ ಮಾಡೋವಾಗ. ಟ್ರಾವೆಲಲ್ಲೇ ಮಾಡ್ಬೇಕಾಯ್ತು ಫುಲ್ಲು. ಎಲ್ಲೂ ಸ್ಟಾಪ್ ಮಾಡಿ ಕಟ್ ಮಾಡಿ ತೆಗಿಯೋ ಥರ ಇರಲಿಲ್ಲ. ಇಡೀ ಸಾಂಗ್ನ ಒಂದೊಂದ್ಸಲ ಶೂಟ್ ಮಾಡಿ ಶೂಟ್ ಮಾಡಿ ಆ ಥರ ತೆಗ್ದಿದ್ದೆ. ರಘು ದೀಕ್ಷಿತ್ ಸರ್ಗೂ thanks ಹೇಳಕ್ ಶು- ಇಷ್ಟಪಡ್ತೀನಿ. ಆಮೇಲೆ ಸುನೀತ್ ಸರ್ ಕ್ಯಾಮ್ರಾಮನ್ ಅವರು, ಅವ್ರ ಹತ್ರ ಹೇಳ್ ಅವಾಗವಾಗ ಜಗಳ ಆಡೋರು, ಅವಾಗವಾಗ ಒಂದಾಗ್ಬಿಡೋರು. ಆದರೆ ನಾವೇನು ಹೇಳ್ತೀವೋ ಅದು ತಕ್ಕೊಡೋರ್ಗು ಅವರು ಯಾವುದೇ ಒಂದು ಶಾರ್ಟ್ ನಾನು ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ತುಂಬ ತುಂಬ thanks sir. ಈ ವಿಜಲ್ ಬರೋದಕ್ಕೆ ಇಡೀ ಟೀಮ್ ತಂಡ ಕಾರಣ. ತುಂಬ ತುಂಬ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಟೀಮ್ ಜೊತೆ ಮತ್ತೆ ಮತ್ತೆ ಕೆಲಸ ಮಾಡೋಕ್ಕೂ ಇಷ್ಟಪಡ್ತೀನಿ ಸರ್. Thank you.
ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ ಈ ಸಿನಿಮಾನ, ಆ್ಯಂಡ್ ಇಷ್ಟಪಟ್ಟು ಕೂಡ ಅದು ಹೆಂಗಾರು ರೀಚ್ ಆಗಬೇಕು ಎಲ್ಲರಿಗೂ ಅಂತ ಆಸೆ. ಸೊ ಅದೊಂದೇ ನಾನು ಕೇಳ್ಕೊಳ್ಳೋದು, ಎಲ್ಲರಿಗೂ ರೀಚ್ ಆಗಲಿ, ಇಷ್ಟಪಡ್ತಾರೆ ಅವರೇ, ಎಲ್ಲರೂ ಇಷ್ಟಪಡ್ತಾರೆ, ತಾನಾಗೆ ಇಷ್ಟಪಡ್ತಾರೆ, ರೀಚ್ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಫಸ್ಟು ನಮ್ಮ ವಿಜಯ್ ಕನ್ನಡಿಗ ಅವ್ರು ಹೇಳ್ದಂಗೆ ನಮಗೆ ಒಂದು ಸ್ಟೋರಿ ಬಂದು ಹೇಳಿದಾಗ ನನಗೆ ಫಸ್ಟ್ ಇಷ್ಟ ಆಗಿದ್ದು, ಈ ಸ್ಟೋರಿ ಕೇಳಿದಾಗ ಅನಿಸಿದ್ದು vijayraghavendra ಅವ್ರು ಮಾಡಿದ್ರೆ ಈ ಪಿಕ್ಚರ್ಗೆ ಚೆನ್ನಾಗಿರ್ತಾರೆ ಅಂತ ನಾನು ಡಿಸೈಡ್ ಮಾಡಿದೆ. ಅದಾದಮೇಲೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಮೋಹನ್ ಅವರು ತುಂಬ ಸಾಥ್ ಕೊಟ್ಟು ನಮಗೆ ಎಲ್ಲ ರೀತಿಯಲ್ಲೂ ಹೆಲ್ಪ್ ಮಾಡಿದ್ದಾರೆ. ಪ್ರತಿಯೊಂದು ಆರ್ಟಿಸ್ಟ್ನ ನೋಡೋಕ್ಕೂ ಹೆಲ್ಪ್ ಮಾಡಿದ್ದಾರೆ, ಕ ಟೆಕ್ನಿಷಿಯನ್ಸ್ ಮೀಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸು ನಮ್ಮ ಜೊತೆ ತುಂಬ ಅನ್ಯೋನ್ಯವಾಗಿ as a family we work. Mainly ಹೇಳಬೇಕು ಅಂದರೆ ನಮ್ಮ ಸುಮನ್ ಜಾದೂಗರ್ ಅವರು, ಬನ್ನಿ ಸುಮನ್, ಒಂದು ನಿಮಿಷ ಬನ್ನಿ, ಒಂದು ನಿಮಿಷ ಬನ್ನಿ ಪ್ಲೀಸ್. ನಮ್ಮ ಸಿನಿಮಾಗೆ ಮೇನ್ ಕೀ ಅಂತ ಹೇಳೋದಾದ್ರೆ ತಪ್ಪನ್ಸಲ್ಲ. Thank you so much first of all Suman ಅವ್ರಿಗೆ. ಅದ್ರ ಮೇಲೆ ಕಲೈ ಮಾಸ್ಟರ್ ಆಗ್ಬೋದು, ನಮ್ಮ ಅವಿನಾಶ್ ಬಸುತ್ಕರ್ ಅವರು, ವಿಜಯ್ ಕನ್ನಡಿಗ ಅವರು, ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇನ್ಲಿ vijayraghavendra ಸರ್ ಅಂತೂ ಫಸ್ಟ್ ಟೈಮ್ ಪ್ರೊಡ್ಯೂಸರ್ಸ್ಗೆ, ಫಸ್ಟ್ ಟೈಮ್ ಡೈರೆಕ್ಟರ್ಗೆ ಬೆಸ್ಟ್ ಆ್ಯಕ್ಟರ್ ಅಂತ ಹೇಳ್ಬೋದು ಸರ್. ಅಂಥ ಸಪೋರ್ಟಿವು ಪ್ರತಿಯೊಂದು ವಿಚಾರದಲ್ಲೂ. ನನಗೆ ಇದೇ ಬೇಕು ಅದೇ ಬೇಕು ಸರ್, ಬನ್ನಿ ತೊಗೊಳ್ಳಿ, ಏ ಬೇಡ ಬೇಡ, ಇಷ್ಟೊಂದು ಏನಕ್ಕಪ್ಪ ಖರ್ಚು ಮಾಡ್ತೀಯ, ನಿಧಾನಕ್ಕೆ ಮಾಡಿ, ಇಷ್ಟು ಬೇಡ ಇಷ್ಟು ಬೇಡ ಅಂತಲೇ ಮಾಡ್ತಾರೆ. Very nice. ನಮ್ಮ ಕ್ಯಾರವನ್ ಇಲ್ಲ ಅಂದ್ರೂ ಸರ್ ಪಾಪ ಎಲ್ಲ ಎಷ್ಟೊಂದು ಕಡೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. Thank you so much sir. ಆಮೇಲೆ tejashwini ಮೇಡಮ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟು ನಾನು ಮಾತಾಡಿದಾಗ ಅವ್ರು ಕೇಳಿದೆ, ದಯವಿಟ್ಟು ನಮ್ಮ ಜೊತೆ ಮಾಡಿ, ಬಡ್ಜೆಟಲ್ಲಿ ಕಡಿಮೆ ಇದ್ರೂ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದೆ. ಸರಿ ಓಕೆ, ರಾಘು ಸರ್ ಜೊತೆ ಅಂದರೆ ಡೆಫಿನೆಟ್ಲಿ ಮಾಡ್ತೀನಿ ಅಂತ ನನಗೆ ಮಾಡಿದ್ರು. ಸೊ ಇದಾದಮೇಲೆ ರಘು ದೀಕ್ಷಿತ್ ಸರ್ ಹೆಸರು ಹೇಳಲೇಬೇಕು. ನನಗೆ ಸಾಂಗ್ ಆಡ್ದೇನೆ ಬರೀ ಆಡಿದಲ್ಲದೆ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ, ಪ್ರತಿಯೊಂದು ಪ್ರಮೋಷನ್ಸಲ್ಲಿ ಬಂದಿದ್ದಾರೆ. ಸೊ ಎಲ್ಲರಿಗೂ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಾನು ಜೋಗ್ ಒನ್ not one ಮೂವಿಲಿ ದಿಶಾ ಅನ್ನೋ ಪಾತ್ರನ ನಿಭಾಯಿಸಿದ್ದೀನಿ.
ಇದೊಂದು ತುಂಬ ಒಳ್ಳೆ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ರಘು ಸರ್ಗೆ ತುಂಬ thanks. And ಇದು ಫಸ್ಟ್ ಟೈಮ್ ನಾನು vijayraghavendra ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. I am very happy about it because I been a huge fan of his. ಇಷ್ಟು ದಿನ ಸ್ಕ್ರೀನ್ ಮೇಲೆ ನೋಡಿ ನಾನು ಅವ್ರ ಫ್ಯಾನ್ ಆಗಿದ್ದೆ, ಬಟ್ ಇವಾಗ ಅವ್ರ ಅವ್ರ ಜೊತೆ ವರ್ಕ್ ಮಾಡಿ ಅವ್ರ ಸಿಂಪ್ಲಿಸಿಟಿ ಆ್ಯಂಡ್ ಹಂಬಲ್ನೆಸ್ಗೆ ಇನ್ನೂ ದೊಡ್ಡ ಫ್ಯಾನ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕಂದ್ರೆ, he is very passionate towards his work. ಅವ್ರು ಈ ಮೂವಿ ಬಗ್ಗೆ ತುಂಬ ಕನ್ಸಿಟ್ಕೊಂಡಿದ್ದಾರೆ. ಸೊ ಅವ್ರಿಗೆ ಆಲ್ the best, ಚೆನ್ನಾಗಾಗಲಿ ನಮ್ಮ ಮೂವಿ. ಆ್ಯಂಡ್ ಅವ್ರು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗದೇನೆ ಫಿಲಮ್ನ ತುಂಬ, ನೀವು ನೋಡ್ತಿದ್ದೀರಾ ಔಟ್ಪುಟ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಾಂಗ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವಿನಾಶ್ ಅವರು ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ಇದುವರೆಗೂ ಸಾಂಗ್ಸ್ನ ಕೇಳಿದವ್ರು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಟೆಕ್ನಿಕಲ್ ಟೀಮ್ ತುಂಬ ಸ್ಟ್ರಾಂಗ್ ಇದೆ. Be it director Vijay Kannadiga sir, D O P Suneeth ಆಗಿರ್ಬೋದು, ಎಲ್ಲರೂ ತುಂಬ ಒಳ್ಳೆ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಕಳೈ ಮಾಸ್ಟರು ಅಷ್ಟೇ, ಯಾ ನಮ್ಗೆ ಯಾವುದೇ ರೀತಿ ಅನ್ಕಂಫರ್ಟಬಲ್ ಆಗದಿರೋ ಥರ ಸಾಂಗಲ್ಲಿ ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. Thank you so much ಎಲ್ರಿಗೂ. ಆ್ಯಂಡ್ ಅಫ್ಕೋರ್ಸ್ ಸುಮನ್ ಅವ್ರ ಬಗ್ಗೆ ಹೇಳಲೇಬೇಕು. ಡೈಲಾಗ್ ಆ್ಯಂಡ್ ಸ್ಕ್ರೀನ್ ಪ್ಲೇನ ತುಂಬ ಚೆನ್ನಾಗಿ ರಚಿಸಿದ್ದಾರೆ. ಸೊ ಎಲ್ರಿಗೂ thanks. And ನಮ್ಮ ಚಿತ್ರ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಎಲ್ಲರೂ ಪ್ರೋತ್ಸಾಹ ಮಾಡಬೇಕು ಅಷ್ಟೇ.
ಆ್ಯಂಡ್ ಒನ್ ಕ್ವಶನ್ ಅಂತಂದ್ರೆ, ನಿಮ್ಮ ಪಾತ್ರದ ಹೆಸರು ಹೇಳಿದ್ರಿ, ಬಟ್ ಏನು ಅಂತ ಒಂದು ಲೈನಲ್ಲಿ ಹೇಳೋದಾದ್ರೆ?
ದಿಶಾ ಕ್ಯಾರೆಕ್ಟರ್ ಬಂದು ಒಂದು ಮುಗ್ಧ ಹುಡುಗಿ. ಅವಳಿಗೆ ಅವಳ ತಂದೆ ತಾಯಿ ಹಾಗೆ ಅಜ್ಜಿ ಅವರೇ ಅವಳ ಜಗತ್ತು ಆ್ಯಂಡ್ ಅವಳ ಊರೇ ಅವಳಿಗೆ ಪ್ರಪಂಚ ಆಗಿರುತ್ತೆ. ಸೊ ಅವಳ ಲೈಫಲ್ಲೂ ಒಂದು ತಿರುವು ಕಾಣುತ್ತೆ. ಅದು ಏನು ಅಂತ ನೋಡೋದಕ್ಕೆ ನೀವು ಚಿತ್ರಮಂದಿರಕ್ಕೆ ಬರಬೇಕು.
Okay, fine.
Thank you.
ಅಷ್ಟೇ. Thank you, thank you so much. ನಾವು ಟ್ರೈಲರ್ ನೋಡಿದಾಗ ನೂರ ಮೂವತ್ತೊಂದು ಜನರ ಬಗ್ಗೆ ಒಂದಷ್ಟು ಬರುತ್ತೆ topic, but title Jog one nought one, ಆ ಒನ್ not one ಏನು ಅಂತ?
ಹೇಳ್ಬಿಡ್ತಾರಲ್ಲ, ಮೂವತ್ತೊಂದು ಜನ ಹೀಗೆ, ಇನ್ನೊಂದು ನೂರು ಜನ ಹೀಗೆ ಅಂತ.
ಹೌದು. ಹಾ, ಎಸ್, ಹ್ಮ್
ಸೊ ಅದ್ರ ಹಿನ್ನೆಲೆಯಲ್ಲಿ ಬರುವಂಥ ಒಂದು ಒಂದು ಸಣ್ಣ ಕಥಾಹಂದರ.
ಓಕೆ, ಹ್ಮ್
ಅದ್ರ ಬಗ್ಗೆ ಒಂದು ವಿಶೇಷತೆ ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಕ್ಯೂರಿಯಾಸಿಟಿ, ಒಂದು ಸಣ್ಣ ಕ್ಯೂರಿಯಾಸಿಟಿ ಬರಲಿ ಜನರಿಗೆ.
ಓಕೆ,
ಆದರೆ ಆ ಕ್ಯೂರಿಯಾಸಿಟಿನ ಅವ್ರಿಗೆ ಬಿಟ್ಬಿಟ್ರೆ ಏನಾಗುತ್ತೆ, ಅವ್ರದೇ ಒಂದು ಕತೆ ಕೊಟ್ಕೊಂಡು ಥಿಯೇಟರ್ ಒಳಗೆ ಬರ್ತಾರೆ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಒಂದಷ್ಟು.
ಸೊ ಅವ್ರ ಕತೆ ಥಿಯೇಟ್ರಲ್ಲಿ ಇಲ್ಲದೆ ಇದ್ದಾಗ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ.
ಎಸ್, ಹ್ಮ್
ಹಾಗಾಗಿ ಟ್ರೈಲರಲ್ಲಿ ಒಂದು ಸಣ್ಣ ಹಿಂಟ್ ಕೊಟ್ಟಿದ್ವಿ, ಇದ್ರ ಬಗ್ಗೆ ಇರೋದು ಕತೆ ಅಂತೇಳಿ.
ನಂಬರ್ಸ್ಗಳ ಬಗ್ಗೆ.
ಹಾಗಾಗಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆ್ಯಕ್ಷನ್ ಥ್ರಿಲ್ಲರ್, ಇದ್ರ ಜೊತೆಗೆ ನಾನು ಇದನ್ನು ಪ್ರತ್ಯೇಕವಾಗಿ ಆ್ಯಕ್ಷನ್ ಥ್ರಿಲ್ಲರ್ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಹಲ ಹಲವಾರು ರಸಗಳಿರ್ಬೋದು. ಅಂದರೆ ರೊಮ್ಯಾನ್ಸ್ ಇರುತ್ತೆ, ಆಮೇಲೆ ಹ್ಯೂಮರ್ ಇರುತ್ತೆ, ಫಿಯರ್ ಇರುತ್ತೆ, ಇವೆಲ್ಲವೂ ಇದೆ.
ಹ್ಮ್ ಹ್ಮ್ ಕಾಮಿಡಿ.
ಆದರೆ ಒಂದು ಸಿನಿಮಾ, ನಮ್ಮ ಸಿನಿಮಾ ಇರೋದೇ ಈ ಥರ ಅಂತ ಹೇಳಿದಾಗ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಳಗೆ ಬರಬೇಕು, ಅವ್ರಿಗೊಂದು ಇನ್ವಿಟೇಷನ್ ಕೊಡಬೇಕು ನಾವು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಫಸ್ಟ್ ಪೋಸ್ಟರಿಂದ ಹಿಡಿದು ಟೀಸರಿಂದ ಹಿಡಿದು ನಾವು ಹೀಗೆ ಅದನ್ನ ಪ್ಯಾಕೇಜ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಅದಕ್ಕೆ ಮುಖ್ಯ ಕಾರಣ ಒಂದು, ನನಗೆ ಅವಕಾಶ ಕೊಟ್ಟಂತ ನಿರ್ದೇಶಕರು ವಿಜಯ್ ಸರ್, ನಿರ್ಮಾಪಕರು ರಾಘವೇಂದ್ರ ಸರ್. ನಾವು ತಮಾಷೆ ಹಾಗೆ ಮಾಡ್ಕೋತಿರ್ತೀವಿ, ಅಲ್ಲಿ ವಿಜಯ್ ಇದ್ದಾರೆ, ರಾಘವೇಂದ್ರ ಇದ್ದಾರೆ, vijayraghavendra. ಸೊ ಕೆಲಸ ಮಾಡ್ತಿದೀವಿ, ಏನೋ ಈ ಸುಮ್ಮನೆ ನಮ್ಮ ಖುಷಿಗೆ ಹೇಳ್ಕೊಳ್ಳೋದಷ್ಟೇ, ಎಲ್ಲೋ ಒಂದ್ ಕಡೆ ದೇವ್ರು ಇದಾನೆ, ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಒಂದೇ ಒಂದು ದೃಷ್ಟಿಯಿಂದ. ಜೊತೆಗೆ ಒಂದ್ ರೀತಿ ಬಹಳ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿರೋದು ಸುಮನ್ ಅವರು, ಈ ಸಿನಿಮಾದ ಸಿನಿಮಾಟೋಗ್ರಫರ್ ಸುನೀತ್ ಅವರು, ಹಾಡನ್ನು ಕೂಡ ರಘು ಅವರು ಹಾಡಿದ್ದಾರೆ.
Background music.
ಇನ್ನು ಅವಿನಾಶ್ ಸರ್, ನನಗೆ ತುಂಬಾನೇ ಅದೇನು ನಿಷ್ಠುರವಾಗಿ ಹೇಳ್ಕೊತೀನೋ ಅಥವಾ ಬಹಳ ಓಪನ್ ಆಗಿ ಹೇಳ್ಕೊತೀನೋ ಗೊತ್ತಿಲ್ಲ, ಈ ತರ ಒಂದು ಸಿನಿಮಾ ತಂಡ ಸಿಕ್ಕಿ ಈ ತರ ಒಂದು ಒಳ್ಳೆ ಹಾಡನ್ನ ನಾವು ನೋಡಿ ಅದನ್ನ ಕೇಳಿ ವರ್ಷಗಳೇ ಆಗೋಗಿದೆ. ಮುಂಚೆ ನಾನು ಮಾಡ್ತಿದ್ದ ಸಿನಿಮಾಗಳಲ್ಲಿ ಹಾಡುಗಳು ಡೆಫಿನೆಟ್ಲಿ ಚೆನ್ನಾಗಿರ್ತಾ ಇತ್ತು. ಅಂದ್ರೆ ಇವಾಗಲೇ ಯಾರು ಹೇಳಿದಾಗ ಸರ್ ನಿಮ್ಮ ಖುಷಿ ಹಾಡು ಚೆನ್ನಾಗಿತ್ತು, ನಿಮ್ಮ ಸೇವಂತಿ ಹಾಡು ಚೆನ್ನಾಗಿತ್ತು, ನಿಮ್ಮ ನಿನಗಾಗಿ ಹಾಡು ಚೆನ್ನಾಗಿತ್ತು ಅಂದ್ರೆ ಅಂದ್ರೆ ಎಲ್ಲೋಯ್ತು ಅದು, ಆ ಟೈಮ್ ಎಲ್ಲೋಯ್ತು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಆ ಥರ ಒಂದು ಕಾಲವನ್ನು, ಆ ಥರ ಒಂದು ಅನುಭವನ ನನಗೆ ಜೋಗ್ ಸಿನಿಮಾ ಮುಖಾಂತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ. ಇನ್ನು ಕಲೈ ಮಾಸ್ಟ್ರು ಅವರು ಸುಮ್ಮನೆ ಹೇಳ್ತಾರೆ, ನಾನು vijayraghavendra ಅವ್ರ ಜೊತೆ ಕೆಲಸ ಮಾಡೋದು ಬಹಳ ಈಸಿ, ತುಂಬಾ ಈಸಿಯಾಗಿ ಮಾಡ್ಬಿಡ್ತಾರೆ ಅಂತ. ಅವ್ರು ಕಂಪೋಸ್ ಮಾಡ್ತಿರ್ಬೇಕಾರೆ ನಾನು ಉಸಿರು ಗಟ್ಟಿ ಬಿಗಿಯಾಗಿ ಹಿಡ್ಕೊಂಡು ನೋಡ್ತಾ ಇರ್ತೀನಿ, ಮುಟ್ಟಿ ಮೂಮೆಂಟ್ ಆಗ್ತಾರ ಮಾಸ್ಟರ್ ಇವಾಗ ಅಂತಂದ್ರೆ ಮಂಡಿ ಮೂಮೆಂಟ್ ಹಾಕ್ಲೇಬೇಕು ಮಾಸ್ಟ್ರು ಈಗ ನಾನು ಅಂದ್ರೆ ಡಾನ್ಸ್ ಮಾಡಕ್ ಇಷ್ಟ ಆಗಿರೋದ್ರಿಂದ ಕಲೈ ಮಾಸ್ಟರ್ ಏನಾದ್ರು ಸ್ಟೆಪ್ ಮಾಡಿದಾಗ ಅದನ್ನ ಹೇಳ್ಕೊಡೋ ರೀತಿ ಇದೆಯಲ್ಲ, ಅದು ಎಂಥವನ್ಗೆ ಆದ್ರೂ ಕಲಿಯೋಕೆ ಆಸೆ ಆಗುತ್ತೆ. ಆಮೇಲೆ ಆ ಜೋಗಲ್ಲಿ ನಿಂತಿದ್ದ ಜಾಗ, ಅದ್ರ ಬಗ್ಗೆನೇ ಒಂದು ಒಂದು ಅನುಭವ ಇದೆ. ಅದು ಎಷ್ಟ್ರ ಮಟ್ಟಿಗೆ ಆ ಗಟ್ಟಿ ಅನುಭವ ಅಂದ್ರೆ, ಅಲ್ಲಿ ನಿಂತ್ಕೊಂಡಾಗ ಆ ಜಲಪಾತದ ಸೌಂಡ್ ಇದೆಯಲ್ಲ, ಆ ಸೌಂಡ್ ಆಮೇಲೆ ಆ ಗ್ರಾವಿಟಿ ಅದು ಎಂಥವನ್ನು ನಡಗಿಸ್ಬಿಡುತ್ತೆ. ಅವ್ರು ನೋಡಿದ್ರೆ ಅಷ್ಟೇ, ನಾನು ಸುಮ್ಮನೆ ಎಗರದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಎಗರಕ್ ಮುಂಚೆ ಒಂದು ಹತ್ತು ನಿಮಿಷ ಸುಮ್ಮನೆ ನಿಂತ್ಕೊಂಡೆ ಅಂದ್ರೆ ನನ್ನ ಎದೆ ಬಡಿತನ ನಾನೇ ಸ್ವಲ್ಪ ಕಂಟ್ರೋಲ್ ತಗೊಳ್ಳೋಕೆ ಟೈಮ್ ತಗೋತು, ಇಲ್ಲ ಅಂದ್ರೆ ಆಗೋದಿಲ್ಲ ಅದು. ಅದನ್ನ ಅಂತ ಟೈಮಲ್ಲಿ ನನಗೆ ಶಿವಣ್ಣ ಮಾಮ ಇನ್ಸ್ಪೈರ್ ಇನ್ಸ್ಪೈರ್ ಮಾಡ್ತಾರೆ, ಬಾ ಅಮ್ಮ ಹೋಗೋಣ ಅಂತ ಜಂಪ್ ಮಾಡೇ ಬಿಡ್ತಾರೆ ಅವರು, ಅಯ್ಯೋ ಹಿಂದೆ ಮುಂದೆ ನೋಡೋದೇ ಇಲ್ಲ. ಸೊ ಆ ಥರ ಇನ್ಸ್ಪಿರೇಷನ್, ಆ ಥರ ಒಂದು ಎನರ್ಜಿ ಅವ್ರನ್ನೆಲ್ಲ ನಾವು ಬಹಳ ಎತ್ತರದ ಮಟ್ಟದಲ್ಲಿ ಎತ್ತರದ ಮಟ್ಟದಲ್ಲಿ ಇಟ್ಟು ನೋಡಿ ಅವರಿಂದ ಇನ್ಸ್ಪೈರ್ ಆಗ್ತೀವಿ. ಯಾಕಂದ್ರೆ ಕೆಲಸ ಕೊಟ್ಟಾಗ ಅದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡಬೇಕು ಅಂತ ನಮ್ಮ ತಂದೆ ಹೇಳ್ಕೊಟ್ಟಿದ್ದಾರೆ. ಇತ್ತೀಚೆಗೆ ಇವಾಗ ಕೇಸ್ ಆಫ್ ಕೊಂಡಾಣ ಆಗ್ಬೋದು, ಬಹಳ ಒಳ್ಳೆ ರಿವ್ಯೂಸ್ ಎಲ್ಲ ಸಿಕ್ತು. ಜೋಗ್ ಒನ್ ಜೀರೋ ಒನ್, ಈ ಜೋಗ್ ಒನ್ ಜೀರೋ ಒನ್ ಅಲ್ಲಿ ನಾನು ಕೆಲಸ ಮಾಡಿದಂಥ ಕಲಾವಿದರು ಕೂಡ ಅಷ್ಟೇ ನನಗೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ಸ್ಫೂರ್ತಿ ಆಗ್ತಾರೆ. ತೇಜು ಅವರಿದ್ದಾರೆ, ರಾಜೇಶ್ ನಟರಂಗ ಸರ್ ಇದ್ದಾರೆ, ಈ ನಮ್ಮ ಶಶಿಧರ್ ಸರ್ ಶಶಿಧರ್ ಸರ್ ಇದ್ದಾರೆ, ಆಮೇಲೆ ಜಿ ಜಿ ಇದ್ದಾರೆ. ಅಂದ್ರೆ ಇವರೆಲ್ಲ ಅವರವರ ಒಂದು ಅವರವರ ಏನು ಡಿಪಾರ್ಟ್ಮೆಂಟ್ ಏನಿದೆ ಅಥವಾ ಅವರ ಒಂದು ಅನುಭವದಲ್ಲಿ ಏನಿದೆ ಬಹಳ ದೊಡ್ಡ ಮಟ್ಟದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ನಾವು ಒಬ್ಬ ಸ್ಟೂಡೆಂಟಾಗೇ ಕೆಲಸ ಮಾಡಬೇಕು, ಆವಾಗಲೇ ನಾವು ಮಾಡೋ ಕೆಲಸಕ್ಕೊಂದು ಸಾರ್ಥಕತೆ ನಮಗೆ ಸಿಗುತ್ತೆ. ಸಿನಿಮಾ ನೋಡಿದಾಗ ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸುನೀತ್ ಸರ್ ಹೇಳ್ತಾ ಇದ್ರು ನಾವೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ. ನನಗೆ ಆ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವಾಗ ಒಂದು ಸ್ವಲ್ಪ ಭಯ ಬರುತ್ತೆ, ಮುಜುಗರ ಬರುತ್ತೆ. ಯಾಕಂದ್ರೆ ಎಲ್ಲಾ ಕಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ, ಎಲ್ಲಾ ಇಷ್ಟಪಟ್ಟು ಸಿನಿಮಾ ಮಾಡ್ತಿದ್ದಾರೆ. ಆಮೇಲೆ ನನ್ಗೆ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ ಇವಾಗ. ಯಾಕೆಂದ್ರೆ ಮಾತು ಮಾತು ಆಡಿ ಆಡಿ ಎಲ್ಲಿ ಸಿನಿಮಾ ರಿಸಲ್ಟ್ ಏನ್ ತೋರ್ಸಪ್ಪ ಅಂತ ಕೇಳಿದಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ, ಓ ಸ್ವಲ್ಪ ಮಾತು ಕಡಿಮೆ ಮಾಡೋಣ, ಕೆಲಸ ಮಾಡೋಣ, ಸಿನಿಮಾನ ಜನರ ಹತ್ರ ತಗೊಂಡೋಗೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಇದನ್ನ ವಿಸ್ತಾರವಾಗಿ ನಾವು ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶ ಏನಿದೆ ಅದು ನನ್ನ ಮನಸ್ಸಲ್ಲಿ ಬಹಳ ಗಟ್ಟಿಯಾಗಿ ಕೂತ್ಬಿಟ್ಟಿದೆ. ಹಾಗಾಗಿ ಸಿನಿಮಾ ಕಥೆ ಬಗ್ಗೆ ಆಗ್ಲಿ, ಸಿನಿಮಾದ ಹಿನ್ನೆಲೆ ಬಗ್ಗೆ ಆಗ್ಲಿ ನಾನು ಹೆಚ್ಚು ಮಾತಾಡ್ತಿಲ್ಲ, ಬರೀ ನಮ್ಮ ಟೀಮ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾದಲ್ಲಿರೋ ಹಲವಾರು ಅಂಶಗಳ ಬಗ್ಗೆ ನಾವು ಮಾತಾಡ್ಬೋದು, ಅದರ ಸೀನ್ ಬಗ್ಗೆ ಮಾತಾಡ್ಬೋದು, ಅದರ ಡೈಲಾಗ್ ಬಗ್ಗೆ ಮಾತಾಡ್ಬೋದು, ಯಾಕೆ ಈ ತರ ಪ್ಲೇಸ್ಮೆಂಟ್ ಕೊಟ್ರಿ ಅನ್ನೋದ್ರ ಬಗ್ಗೆ ಮಾತಾಡ್ಬೋದು. ಆ, ಹಾಗಾಗಿ ಇದುವರೆಗೂ ನಮಗೆ ಸಿಕ್ಕಿರುವಂತಹ ಪ್ರಶಂಸೆ ಆಗ್ಲಿ, ಪ್ರೋತ್ಸಾಹ ಆಗ್ಲಿ, ಅದನ್ನೇ ನಮ್ಮ ನಿರ್ಮಾಪಕರು ರಾಘವೇಂದ್ರ ಸರ್ಗೆ ನಾನು ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿರ್ಮಾಪಕರು ಇರ್ತಾರೆ, ಹಣವನ್ನ ಹಾಕ್ತಾರೆ, ಆದ್ರೆ ಪ್ರಜ್ಞಾವಂತ ನಿರ್ಮಾಪಕರು ನಾನು ಬಹಳ ಕಡಿಮೆ ನೋಡಿರೋದು. ಸೊ ಸಿನಿಮಾ ಬಗ್ಗೆ ಆಗ್ಲಿ, ವ್ಯವಹಾರದ ಬಗ್ಗೆ ಆಗ್ಲಿ, ಆಮೇಲೆ ಕಲೆ ಬಗ್ಗೆ ಆಗ್ಲಿ ಸುಮಾರು ಕಾಳಜಿ, ಅಭಿಮಾನ, ಪ್ರೀತಿ ಎಲ್ಲವೂ ಇಟ್ಕೊಂಡಿರೋ ನಿರ್ಮಾಪಕರು ರಾಘವೇಂದ್ರ ಸರ್. ಆಮೇಲೆ ಇದಕ್ಕೆ ನಾನು ಹೇಗಾರು ಮಾಡಿ ಒಳ್ಳೆ ಕೆಲಸ ಮಾಡಲೇಬೇಕು ಅಂತ ನಿರ್ದೇಶಕರು ವಿಜಯ್ ಅವರಿದ್ದಾರೆ. ಸೊ ನಾವು ಕೆಲಸ ಮಾಡಿದ್ದೀವಿ, ಇನ್ನು ಆ ಕೆಲಸದ ರಿಸಲ್ಟ್ಗೆ ಮಾತ್ರ ಕಾಯ್ತಾ ಇದ್ದೀವಿ. ಇತ್ತೀಚೆಗೆ ಕದ್ದ ಚಿತ್ರದಿಂದ ಹಿಡಿದು ಇವತ್ತಿನವರೆಗೂ ಸಾಕಷ್ಟು ಬಾರಿ ನಾನು ಭೇಟಿ ಮಾಡಿದ್ದೀನಿ, ಸಿನಿಮಾ ಬಗ್ಗೆ ಮಾತಾಡಿದ್ದೀನಿ. ಎಲ್ಲ ಸಮಯದಲ್ಲೂ ಕೂಡ ನಾನು ಇದನ್ನೇ ಹೇಳಿರೋದು, ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೂ ಹೆಚ್ಚು ಮಾತಾಡಬೇಕು ಅಂತ ಆಸೆ ನಾನು ವ್ಯಕ್ತಪಡಿಸಿದ್ದೀನಿ. ಆದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ಸಿಗುವಂತ ಅವಕಾಶ ನನಗೆ ಕಡಿಮೆ ಆಗ್ತಿದೆ. ಈ ಸಿನಿಮಾಯಿಂದ ಮತ್ತೆ ಸಿಗುವಂತ ಅವಕಾಶ ಸಿಗಲಿ, ಆ ರಾಘವೇಂದ್ರ ಸ್ವಾಮಿ ಕರುಣಿಸ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. Thank you. ಹಾ ಹಾ ಬೀಚ್ ಅಂದ್ರೆ ಯಾರು ಇನ್ವಾಲ್ವ್ ಆಗ್ತಾರೆ ಸರ್? ಇನ್ನೊಂದೇನ್ ಗೊತ್ತಾ, ಆ ಬೀಚಲ್ಲಿ ಸೆಕೆ ಬಿಸಿಲು ಯಾವ ತರ ಇತ್ತು ಅಂದ್ರೆ, ಪಾಪ ಕಲರ್ ಕಲರ್ ಗ್ರೇಡಿಂಗ್ ಅಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಮದ್ದು ರೊಡೆ ಆಗಿದ್ವಿ ಅಲ್ಲಿ. ಆಮೇಲೆ ಇನ್ನೇನಾಗ ಅಲ್ಲಿ ನಿಂತ್ಕೊಳ್ಳೋಕೆ ಕಷ್ಟ, ಅಲ್ಲಿ ಅಬೆ ಹೊಡಿತಾ ಇರುತ್ತೆ. ಪಾಪ ಡಾನ್ಸ್ ಮಾಸ್ಟರ್ ಏನ್ ಮಾಡ್ತಾರೆ, ಸರ್ ಗ್ರೇಸ್ಫುಲ್ ಆಗಿ ನಿಂತ್ಕೊಳ್ಳಿ ಅಂತಾರೆ. ಅವಾಗ ಗ್ರೇಸ್ ತಗೋಬೇಕು. ಗ್ರೇಸ್ಫುಲ್ ಆಗಿ ಸರ್ ಎಕ್ಸ್ಪ್ರೆಷನ್ ಕೊಡಿ ಅಂತಾರೆ. ಎಕ್ಸ್ಪ್ರೆಷನ್ ಅಂದಾಗ ಮೇಲ್ ನೋಡಿದ್ರೆ ಸೂರ್ಯ ಸುಡುತ್ತಾ ಬಿದ್ದಿರ್ತಾನೆ. ಸೊ ನನಗೂ ತೇಜುಗೂ ಗೊತ್ತು ಅಲ್ಲಿ ಬೀಚಲ್ಲಿ ನಿಂತಾಗ ಯಾವ ತರ ಇತ್ತು. ಆಮೇಲೆ ನಡ್ಕೊಂಡ್ ಬರ್ಬೇಕಾದ್ರೆ ನೋಡ್ತಿರಲ್ಲ, ಅದು ಮುಖದಲ್ಲಿ ಮಾತ್ರ ಎಕ್ಸ್ಪ್ರೆಷನ್ ಕಾಣ್ತಾ ಇರುತ್ತೆ, ಕಾಲು ಒದ್ದೆ ಆಗ್ತಿರುತ್ತೆ, ಕಾಲು ಸಿಕ್ಕಾಕೋತಿರುತ್ತೆ. ಈ ಎಲ್ಲಾ ಇದನ್ನೆಲ್ಲ ದಾಟ್ಕೊಂಡು ಒಂದು ಒಳ್ಳೆ ಹಾಡಿಗೆ ನಾವು ಅಭಿನಯ ಮಾಡ್ತಿದೀವಿ ಅಂತ ಬಂದಾಗ, ಆಮೇಲೆ ನಾ ಹೇಳಿದ್ನಲ್ಲ ಸರ್, ಈ ತರ ಒಂದು ಒಳ್ಳೆ ಹಾಡು ಸಿಕ್ಕಿ ನನಗೆ ವರ್ಷಗಳೇ ಆಗೋಗಿತ್ತು.
ಒಂದು ಒಳ್ಳೆ ಹಾಡು ಜನರ ಮನಸ್ಸಲ್ಲಿ ಇರಬೇಕು. ಆಮೇಲೆ ಅದನ್ನ ಸಂಜಿತ್ ಹೆಗಡೆ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ನಮ್ಮ ಕರ್ನಾಟಕ ಕಂಡಂತ ಅದ್ಭುತವಾದ ಹಾಡುಗಾರರಲ್ಲಿ ಸಂಜಿತ್ ಹೆಗಡೆ ಒಂದು ಬಹಳ ದೊಡ್ಡ ಹೆಸರು ಅಂತ ಹೇಳಿದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಸೊ ಈ ತರ ಇರ್ಬೇಕಾದ್ರೆ ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ಬೇಕಲ್ಲ. ಹೌದಾ ಸರ್? ಹಾಂ, thank you. ಹಂಗಾರೆ ಸರಿ, ಅದು ನಮ್ಗೆ ಇನ್ನೊಂದು ಬೋನಸ್ ತರ. ಆಮೇಲೆ ಈ ತರ ಒಂದು ಸಿನಿಮಾದಲ್ಲಿ ಸಿಗೋದೇ ಕಡಿಮೆ ಜಾಗ ರೊಮ್ಯಾನ್ಸ್ಗೆ ಅಂತ. ಒಂದು ರೊಮ್ಯಾಂಟಿಕ್ ಹಾಡಲ್ಲಿ ನಾವು ಕಾಣಿಸ್ಕೊಂಡಾಗ ಅದು ನೋಡಿದವ್ರಿಗೆ, ಇವಾಗ ನೀವೇ ಹೇಳಿದ್ರಿ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿದ್ದೀರಿ ಅಂತ. ಸೊ ಆ ಇನ್ವಾಲ್ವ್ಮೆಂಟ್ ಆಡಿಯನ್ಸ್ಗೆ ಬರಬೇಕು, ಇಲ್ಲಾಂದ್ರೆ ಆ ಹಾಡಿಗೂ ಅರ್ಥ ಇಲ್ಲ, ಆ ಆ ಎಮೋಷನ್ಗೂ ಅರ್ಥ ಇರೋದಿಲ್ಲ. ಹಾಗಾಗಿ and very thankful to Teju ಅವರು, ಯಾಕಂದ್ರೆ ಅಲ್ಲೆಲ್ಲ ಆ ಪರಿಸ್ಥಿತಿ ಇದ್ದಾಗ ಆ ಬಿಸಿಲಾಗ್ಲಿ, ಆಮೇಲೆ ಆ ನೀರ್ ಮಧ್ಯ ಡಾನ್ಸ್ ಮಾಡಬೇಕು, ಅವರು ಸಹಕಾರ ಕೊಡದೆ ಹೋಗಿದ್ರೆ ಆ ಥರ ಎಮೋಷನ್ಗಳು ಕಾಣೋದಿಲ್ಲ. So Teju, thank you very much once again. ಮತ್ತೊಮ್ಮೆ ನನ್ನ ಇಡೀ ತಂಡಕ್ಕೆ ನಾನು ಹೃತ್ಪೂರ್ವಕ ಹೃತ್ಪೂರ್ವಕವಾದಂಥ ಧನ್ಯವಾದ ಹೇಳ್ತೀನಿ. ಯಾಕೆ ಅಂದರೆ ಅವಕಾಶ ಕೊಟ್ಟಿದ್ದಕ್ಕೆ. ಯಾಕೆ ಅವಕಾಶ ಕೊಡ್ತಾರೆ? ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನೋ ಒಂದೇ ಒಂದು ಕಾರಣದಿಂದ ನನ್ನನ್ನು ಇವತ್ತಿನವರೆಗೂ ಸಾಕ್ತಾ ಇರೋ ನನ್ನ ಎಲ್ಲ ನಿರ್ಮಾಪಕರಿಗೂ ನನ್ನ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು. ಏನ ರೊಮ್ಯಾನ್ಸ್ ಕಮ್ಮಿ? ಮೋಕ್ಷಿ ಅನ್ಹ್ಯಾಪಿ, ಸಾರಿ.
ನೆಕ್ಸ್ಟ್ ಒಂದು ನೀವೇ ಕೊರಿಯೋಗ್ರಫಿ ಮಾಡ್ಬಿಡಿ ಸರ್, ನೋಡ್ಬಿಡೋಣ. Anyway, thank.